Bahubali ಬೆಟ್ಟ. ಸೊ Dharmastala ದಿಂದ ತುಂಬಾ ಹತ್ತಿರ, ಟೆಂಪಲಿಂದ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸಲ್ಲಿದೆ, ಆರಾಮಾಗಿ ಬರ್ಬೋದು. ಸೊ ಟೈಮಿಂಗ್ ಕೂಡ ಮೆನ್ಷನ್ ಮಾಡಿದ್ದಾರೆ. ರತ್ನಗಿರಿ Bahubali ಬೆಟ್ಟ ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗಿದೆ. ಸೊ ಬನ್ನಿ, ಬೆಟ್ಟ ಹತ್ಬಿಟ್ಟು ದರ್ಶನ ಪಡೋಣ ಬಾಹುಬಲಿದು. ಸೊ ಎಷ್ಟು ಸ್ಟೆಪ್ಸ್ ಇದೆ ನೋಡೋಣ ಟೋಟಲ್ ಆಗಿ. I think ಇಲ್ಲಿ ಹೇಳ್ತಾರೆ 200 to 250 steps ಇದೆ ಅಂತ. ಸೊ ಟೈಮ್ ಈಗ 5:30 ಆಗ್ತಾ ಇದೆ. Dharmastala ಇರೋದೇ ಬೆಟ್ಟದಲ್ಲಿ, ಬೆಟ್ಟದಲ್ಲಿ ಮಹಾಬೆಟ್ಟ ಈ Bahubali ಬೆಟ್ಟ. ಸೊ Bahubali ಬೆಟ್ಟಕ್ಕೆ ಎಲ್ರಿಗೂ ಸ್ವಾಗತ. ಸೊ ಮೇಲ್ಗಡೆ ಹೋಗ್ಬಿಟ್ಟು Bahubali gomateshwara ಅವರ ದರ್ಶನ ಪಡೋಣ. ಸ್ಟೆಪ್ಸ್ ಇಲ್ಲಿಂದ ಆರಂಭ. ಸುಮಾರು ಒಂದು 10 ವರ್ಷದ ನಂತರ ಬರ್ತಾ ಇದ್ದೀನಿ gomateshwara ಕ್ಕೆ. ಆವಾಗ ಕೆಲವೊಂದು ಫೋಟೋಸ್ ಇದೆ ಮನೆಯಲ್ಲಿ, ಆಲ್ಬಮ್ಸು. ಸೊ ಆ ಕಡೆಯಿಂದ ರೋಡ್ ವ್ಯವಸ್ಥೆ ಕೂಡ ಇದೆ, ನೀವು ಕಾರ್ ಮೂಲಕ ಬೈಕ್ ಮೂಲಕ ಕೂಡ ಬರ್ಬೋದು. ಬಟ್ ಸ್ಟೆಪ್ಸ್ ಹತ್ತಿ ಆ ಕಷ್ಟಪಟ್ಟು ಮೇಲೆ ಹೋಗುವ ಸಂತೋಷ, ಸಾರ್ಥಕತೆ ಅದೇ ಬೇರೆ ಲೆವೆಲು. ಸೊ ಬಂತು ಹಾಗೂ ಬೆಟ್ಟ ಕೊನೆಗೂ. ಏನು ತುಂಬ ದೂರ ಆಗಿಲ್ಲ, ಒಂದು 5ರಿಂದ 10 ನಿಮಿಷ max to max. So beautiful view ಇದೆ. ಟೋಟಲ್ ಪೀಸ್, ಫುಲ್ ಸೈಲೆನ್ಸ್ ಇದೆ ಪ್ಲೇಸಲ್ಲಿ. ಆ್ಯಂಡ್ ಅಲ್ಲಿ ಆರಾಮಾಗಿ ಕುತ್ಕೊಳ್ಬೋದು. ಇದು ಒಂದೇ ವಿಗ್ರಹದಲ್ಲಿ, ಅಂದರೆ ಒಂದೇ ಕಲ್ಲಿನಲ್ಲಿ ಕೆತ್ತಿದಂತಹ ಶಿಲ್ಪ gomateshwara. ಸೊ ಇದು ಪಾರ್ಕಿಂಗ್ ಏರಿಯಾ ನಿಮಗೆ. ಆ್ಯಂಡ್ ಈ ಕಡೆ ದೃಶ್ಯ ನೋಡ್ಬೋದು ಹೇಗಿದೆ, ರಮಣೀಯವಾದ ದೃಶ್ಯ. ಸೊ ಇದಿಷ್ಟು ಬಾಹುಬಲಿಯ ಎಪಿಸೋಡು. ನೆಟ್ವರ್ಕ್ ಕೂಡ ಇದೆ ಸ್ನೇಹಿತರೆ ಇಲ್ಲಿ, ಗುಡ್ ಥಿಂಗ್. ಸೊ ಇಲ್ಲಿಂದ ಹೊರಡ್ತೀವಿ, ಸಂಜೆ 6:30 ಅಷ್ಟಾಗಿದೆ. ಸೊ ನೆಕ್ಸ್ಟು ನಾಳೆ ನಾವು ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ವಿಡಿಯೋಸ್ ಕೂಡ ನೋಡಿ ಸ್ನೇಹಿತರೆ.